Hello
hello,
ಏನ್ ಮಾಡ್ತಿದ್ದೀರಾ ಅಣ್ಣ?
ಈಗ
ಹಾ,
ಈಗ ಬಂದು
ಎಲ್ಗೋಗಿದ್ರಿ?
ಪ್ರಾಕ್ಟೀಸ್ ಹೋಯ್ತು
ಏನ್ ಪ್ರಾಕ್ಟೀಸು?
ಡ್ರಾಮಾ.
ನೀನ್ ಬೆಳಗ್ಗೆ ಎದ್ರೆ ಅದು ಡ್ರಾಮಾನೇ ಆಡೋದಲ್ಲ, ಅದು ನಾಲ್ಕಕ್ಕೆ ಬೇರೆ ಸೇರ್ಕೊಂಡಿದ್ದ.
ಹ್ಮ್
ಯಾವುದು ನಿನ್ ಪಾಲ್ಟು?
ಶಕುನಿನ ಅಥವಾ ದುಶ್ಯಾಸನ ಕೊಡ್ತಾರೆ.
ಅಯ್ಯ, ಇನ್ನು ಯಾವುದು ಅಂತ ಅದು ಅದನ್ನು ಸರಿ ಗೊತ್ತಿಲ್ಲ. ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ ನೀನು.
ಹ್ಮ್
ನಿನಗೆ ನಾರ್ದೊಂದು ಕೊಟ್ಬಿಡ್ಬೇಕಂತ, ನೀನು ನಾರ್ದೊಂದು ಪಾರ್ಟ್ ಕರೆಕ್ಟ್ ಚೆನ್ನಾಗಿ ಮಾಡ್ತೀಯ. ಅಲ್ಲೇ ದಿಲ್ಗೆಳ್ಕೊಂಡು ಇಲ್ಲೇ ಅಲ್ಗೆಳ್ಕೊಂಡು ಅವ್ರಿವ್ರ ಮನೆ ಹಾಳು ಮಾಡಿ.
ಹ್ಮ್
ಹಾ
ಓ
ಅಲ್ವಾ?
ಓ
ನಾರ್ದೊಂದು ಮಾಡೋಕ್ಕಿಲ್ಲ ನೀನು?
ಇಲ್ಲ, ನಾರ್ದು ಮಾಡಂಗಿಲ್ಲ ಕುರುಕ್ಷೇತ್ರದಾಗ.
ಅಲ್ಲ, ಅಂತ ನಾಟಕ ಮಾಡಿದ್ರೆ ನಾರ್ದೊಂದು ಮಾಡ್ಬಿಡು. ಅವ್ರ ಇವ್ರ ಮನೆಗೆ ಸುಳ್ಳು ಹೇಳ್ಕೊಂಡು ಅವ್ರ ಇವ್ರಿಗೆ ನಾಮ ಇಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ?
ಓ
ಥು, ನಿನ್ ಬಾಯಿಗೆ ಮಣ್ಣಾಕ ಲೋಪರ್ ಸುಳೆ ಮಗನೇ, ನೀನ್ ಹೋಗೋದಾರೆ ಆಕ್ಸಿಡೆಂಟ್ ಆಗ ನಿನ್ ಕರೆನಾಗರ ಕಚ್ಚ ನಿನ್ಗೆ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚೆ ಎಲ್ಲ ಈಚೆಗೆ ಬಂದು ನೀನ್ ಹೋಗೋದಾರೆ ನಮ್ಮನ್ ಏನೇನಾಗ ಸಾಯ್ತಿಲ್ಲ ನೀನು. ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ಕೊನೆಗೆ ನೀನು. ಹಾ,
ಎಷ್ಟು ಏನ್ ಬಾಗ ಮಾಡಿದ್ನಿ ನಿಮ್ಮ ಒಂದು ಮೀಟರ್ ಬಿಟ್ಟು ಉಂಡೆ ಸಲಾದ್ರಿಗೆ ಬೇವರ್ಸಿ ಮುಂಡೆ ಕಿತ್ತೋದ್ ಮುಂಡೆ ತುಳ್ಕ ಬಂದು
ಹಲೋ, ಯಾಕೆ ಬೈತಿರೋದು ಹೇಳು?
ಮತ್ತೆ ನಿಮ್ಮ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ್ ನೀನ್ ನೋಡೇ ಇಲ್ಲ ನಾನು.
ನೋಡೇ ಇಲ್ಲ. ಕುಡ್ದು ಕುಡಿಯೋದು ಬರೋದು ಹತ್ತೋದು, ಕುಡಿಯೋದು ಬರೋದು ಹತ್ತೋದು, ಒಂದ್ ವರ್ಷ ಆಯ್ತು. ಒಂದ್ ಮಗ ಮಾಡ್ದೆ ಬಿಟ್ಟು ಓಡೋದೆ.
ಹಾ, ಆಮೇಲೆ
ಆಮೇಲೆ ಇನ್ನೇನು, ನಾವ್ ಜೀವನ ಮಾಡೋದು ಹೆಂಗೋ?
ಈಗ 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 ಯಾವ
ನಿನ್ ಗಂಡ ಮಕ್ಳು ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಬಾರೋ.
ಹಾ ಅಲ್ಲ, ಎಷ್ಟು ಜನ ಬಂದು ಹೋದ್ರು?
ಹಾ,
ಎಷ್ಟು ಜನ ಬಂದು ಹೋದ್ರು ಅಲ್ಲಿ?
ಏ ನಾನು ಎಷ್ಟ್ ಜನ ಇಪ್ಪತ್ ಜನ ಬಂದೋದ್ರು. ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳನ್ನು, ನನ್ ಜೀವನ ನಡೆಯೋದ್ ಹೆಂಗೋ? ನಾನು ಒಂದ್ ಇಪ್ಪತ್ ಜನ ತಕ ಹೋಗಿದ್ದೆ, ನಿನ್ಗೆ ಯಾಕೋ? ನೀನೊಂದ್ ಇಪ್ಪತ್ ಜನ ಕಳಿಸ್ತೀನೋ? ನೀನೇ ದುಡ್ಡು ಇಸ್ಕೊಳ್ಳೋ ಬಾರೋ, ನೀನೇ ದುಡ್ಡು ಇಸ್ಕೊಳ್ಳೋ.
ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ. ಹ್ಮ್
ಹ್ಞೂ, ಇಲ್ಲ, ನಿನ್ನಂತ ಸೂಳೆ ಮಕ್ಕಳು ನಮ್ಮನ್ನಕ್ಕೆ ಕಟ್ಕೊಂಡು ಎಂಡ್ರದಿನ ಬಿಟ್ಟೋದ್ರೆ ನಾವ್ ಇನ್ನೇನಪ್ಪ ಮಾಡೋಣ?
ಅಂತರಿಂದಲೇ ಪ್ರಪಂಚಕ್ಕೆ ಮಳೆ ಬೆಳೆ ಆಗೋದೆಲ್ಲ ಬಿಟ್ಟು ಬೆಂಕಿ ಹಚ್ಕೊಂಡು ಉರಿತಾ ಇರೋದು.
ಓಹೋ, ನಿನ್ನಂತ ಸೂಳೆ ಮಗ ಇದ್ರೆ ನಮ್ಮನ್ ದಿವಸ ನಮ್ಮನ್ ಮಳೆ ಬರ್ತೈತೆ ಅಲ್ವಾ? ಅವ್ರ ಇವ್ರ ಮನೆ ಗಂಡ್ಸತ್ ಮುಂಡೆರ್ನೆಲ್ಲ ಗಂಡ್ಸತ್ ಮುಂಡೆರ್ನೆಲ್ಲ ಇದ್ ಮಾಡ್ಕೊಂಡೆ.
ನಾವು ನಾವು ಶ್ರೀ ನಾವು ನಾವು ಶ್ರೀ ನಾವು ಶ್ರೀ ನಾವು ಶ್ರೀ ಶ್ರೀರಾಮಚಂದ್ರ ಹೋದ ದಾರಿಗೆ ಹೋಗೋದು.
ಏಯ್ ಮುಚ್ಚ ಬಾಯಿ ಸೂಳೆ ಮಗನೇ, ಮುಚ್ಚು ಬಾಯಿ ನಿನ್ ತಾಯಿನ ಕೇಯ ಕೊಡು, ನೀನ್ ಎಂಡ್ರಕ್ಕೆ ಹೇಳ್ತೀನಿ ಶ್ರೀರಾಮಚಂದ್ರನ.
ಹ್ಮ್ ಹ್ಮ್ ನಿಮ್ಮ ಯಾಕೆ ನಮ್ಮ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದ್ದಾಗಿ ಕುಕ್ಕಿತಲ್ಲೋ ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ ಅನ್ನಂಗ್ ಮಾಡ್ತೀಯ.
ಲೇ ತಲಿಡ್ಕ, ಲೇ
ಮುಚ್ಚೆ ಮುಚ್ಚೆ ಬಾಯಿ ಕಿನಾಲಿ ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ.
ಲೇ ನೋಡ್ ನೋಡ ಈ ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ತುಣ್ಣೆ ಉಣ್ಸೋರೇನೋ ಹಂಗೆ ಇನ್ನ ತುಣ್ಣೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ.
ನೋಡಿ ಒಂದ್ ಸುಮ್ಮನೆ
ಲೌಡಿ ಲೌಡಿಕೆ ಬಾಲ್.
ಎತ್ತು ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೂಳೆ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ ನಿನ್ನಂತವ್ರು, ನಿನ್ನಂತವ್ರು ಸಾಯ್ಬಾರ್ದು.
ಏನ್ ಏನ್
ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ. ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನಿಕೊಂಡಿರೋದು
ಯಾ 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 ಇದ್ರಾಗೆ ಯಾವ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಹ್ಮ್ ಕೊಡು, ನೀ ಎನ್ರಿಗೆ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ ವಿಶ್ವನಾಥನು ತಂದೆಯ ಅವ್ವ ಅವ್ವ.
ಹಲೋ ಅಕ್ಕ,
ಯಾಕಮ್ಮ
ಹಲೋ ಅಕ್ಕ,
ಯಾಕಮ್ಮ ಇಷ್ಟೊಂದು ಕೋಪ ದೃಷ್ಟಿಯಿಂದಿರುವೆ?
ಹಲೋ.
ಅಯ್ಯೋ ಅಯ್ಯೋ, ಯಾಕಮ್ಮ ಈ ರೀತಿ ನನ್ನನ್ನು ನಿಂದಿ ನಿಂದನೆ ಮಾಡುವೆ?
ಹಲೋ
ಹಲೋ ಅಂಕಲ್, ಏಂತಕ್ಕೆ ಇವತ್ತು ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಹೇಳ್ತಾ ಇತ್ತು. ಹಲೋ.
ಹಾ ಹಾ
ಹಲೋ, ಏಂತಕ್ಕೆ ಇವತ್ತು ಅಂಕಲ್ ಬ ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ ನಿನ್ಗೆ
ನಿಮ್ಮ ನೀನ್ ತಾಯಿ ಕೊಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ
ತಾಯಿನ
ಅಲ್ಲ ಅಂದ್ರೆ ನೀನ್ ಮತ್ತೆ ನನ್ನ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ ಹೆಂಡತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮ ನಿಮ್ಮನ್ನ ಯಾರು ಕರೀನಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ಆ ನನ್ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನ್ ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಉಂಡೆ ನೀನು. ನಿನ್ ತಾಯಿನ
ಯಾನ್ ಕ ನೀನು ನನ್ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನ್ ಮಾಡ್ತಿದ್ದೆ? ಯಾವಾಗೆಲ್ಲ ಬುದ್ಧಿ ನಿಂದು?
ಅಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ಆ ನನ್ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ ದುಡ್ಡ ನೀನ್ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಮಾ ಎಲ್ಲ ಪೂಜೆ ಮಾಡ್ಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗ್ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ನಿನ್ ತಾಯಿನ ಪರಮಾತ್ಮ ಶಿವ ಅಯ್ಯ, ನೀನ್ ತಾಯಿನ ಹಾಕ್ಯ ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು.
ಅಲ್
ಎಷ್ಟು ಸಂಸಾರ ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ. ಹಾ, ಬಟ್ಟೆ ಕೊಡ್ಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಲೆ ಅಂಡರ್ವೇರ್ ನಮ್ಮನೆ ಇಕ್ಕೊಂಡು ಕಳ್ಸಿದ್ದೀನಿ. ಹಾ, ದೇವಸ್ಥಾನಗಳಿಗೆ ಹೋದಾಗ ನಿಂಗ್ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸ್.
ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ ತಾಯಿನ ಹಾಕಿ.
ಆ ತಗೊಂಡ್ ನಮ್ಮಮ್ಮ ಮಾತಾಡೋದು ನೋಡು, ತಗೊಂಬ ಜಯಮ್ಮ ಬೈ ಮಾತಾಡು.
ಹಲೋ
ಹಲೋ
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ್ನ, ನನ್ನ ಮಗಳ, ನನ್ನ ಮಗಳಲ್ವ ಅಮ್ಮ?
ನಿಮ್ ಮಗ ಯಾರ ಮಗ? ಯಾರ್ ನಿಮ್ ಮಗ?
ನನ್ನ ಮಗಳು, ನನ್ನ ಮಗಳು.
ಏಯ್, ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾ ಯಾವ ಸಿರ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ಕೆ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಗೂಜು ಅಲ್ಲ, ನೀನ್ ಅಪ್ಪ ಅಮ್ಮ ಬಿಟ್ಟಿದ್ಯಾ ನೀನು?
ಅಯ್ಯೋ, ಅಲ್ಲ ನೀ ನೀ.
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ ಯಾಕೆ? ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಅವ್ರು ಮಾತಾಡೋ ನೋಡಿ, ಅವರೆಲ್ಲ ಒಂದೇ ಗುಂಪೇನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಸುಮ್ಮನೆ ಉಂಟಾ ಇದ್ದೀನಿ ನಿಮ್ಮ
ಆ ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ಅನ್ನ ತಿನ್ನಲ್ವ ನೀವು?
ನಾನ್ ಹೇಳು, ನನ್ ಮ್ಯಾಲ್ ನಿನ್ ಪ್ರೀತಿ ಇಲ್ವಾ?
ಹ್ಮ್
ಅಲ್ಲ, ನನ್ ಮ್ಯಾಲ್ ನಾನ್ ಕೇಳು ಅಮ್ಮ, ನನ್ ನನ್ನ ಮಗಳು ಲವ್ ಮಾಡ್ತೀಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ಈಗ ನೀನ್ ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನಿಮ್ಮ ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಥೂ, ಹೋಗು ನೀವು ಅಮ್ಮನ್ನ ಹಾಕಿ.
ಹಾ, ಇನ್ಯಾರ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ್ ಕಣ್ ನಮ್ಮ ಅಮ್ಮನ್ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನ್ ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಹಾರಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮ ಅಮ್ಮ ಆದ್ರೇನು?
ಹ್ಞೂ, ಲೇ ಗೊಜ್ ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ತೆಗೆದು ಬಿಡ್ತೀರಾ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ. ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾ,
ನನ್ನ ಗುಂಜಿ ಕೊಡು.
ಏಯ್ ಓಕೆ.
ಯಾರ ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಿಮ್ಮನ್ನ,
ಆ
ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಡುವರಾಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ, ಕಷ್ಟಪಡೋ. Hello Narasimha,
Hello
Narasimha,
sir, ಬೇರೆ ನಂಬರಿಗೆ ಮಾಡಿ. ಯಾರು?
ಹಲೋ,
ಹಲೋ,
ಏನ್ ಮಾಡ್ತಿದ್ದೀರಾ?
ನಾನು ಈಗ ತುಮಕೂರಿಗೆ ಹೋಗಿದ್ದೆ, ತುಮಕೂರಿಂದ ಬಂದವನು ಟೀ ಕುಡ್ದು ಎಲ್ಲರಿಗೆ ಹಾಕೊಂಡು ಕೂತಿದ್ದೀನಿ.
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಹಾ,
ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಇವಾಗ.
ಏನಕ್ಕೆ?
ನಾನು ಜೀವನ ಮಾಡೋದು ಹೆಂಗೆ?
ಕೂಲಿ ಹೋಗ್ರಿ, ಕೂಲಿ ಹೋಗುವ ಅಥವಾ ಗಾರ್ಮೆಂಟ್ಸ್ಗೆ ಹೋಗುವ ಅಂದ್ರೆ ಯಾವ್ದನ ಮಾರ್ಕೆಟ್ ಆಗಿ ತರಕಾರಿ ವ್ಯಾಪಾರ ಮಾಡು,
ಯಾಕೆ ನೀನ್
ತರಕಾರಿ ವ್ಯಾಪಾರ ಮಾಡು. ಆಮೇಲೆ ಇದು ಹಂಗೂ ಆಗ್ಲಿಲ್ಲ ಅಂತ ಅಂದ್ರೆ ಯಾವ್ದನ ಬಟ್ಟೆ ಅಂಗಡಿಗೋ ದಿನಸಿ ಅಂಗಡಿ ಏನೋ ಕೂಲಿ ಇವಾಗ ಜೀವನಕ್ಕೆ ಯಾವ್ದನ ಹೋಟ್ಲಾಗೆ ಪಾತ್ರೆ ಬೆಳಗಿರಿ ದುಡ್ಡು ಕೊಡ್ತಾರೆ.
ಅಲ್ಲ, ನೀನು ಹೇಳ್ತಿರೋದು ಸರಿ ಐತಾ? ನೀನು ಬಂದು ನೀನು ಬಂದು ನನ್ನ ಜೀವನ ಹಾಳು ಮಾಡಿ ನಂಗೊಂದು ಮಗು ಕೊಟ್ಟು ಇವತ್ತು ಹೋಗಿ ನೀನು ಮನೆಗೆ ಸೆಟ್ಲ್ ಆಗಿದ್ಯಾ ಅಲ್ಲಿ ನಿನ್ ಗಂಡ ಮ ಹೆಂಡತಿ ಮಕ್ಕಳು ತವ.
ಏನ್ ಹೇಳು? ಹಾ ಹಾ
ಇವತ್ತು ನಾನು ಏನು ಮಾಡ್ಬೇಕು ಜೀವನ ಮಾಡೋಕೆ? ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಹಿಂಗೆ ಮಾಡಬೇಕು ಅಂತ. ಅದು ಸರಿನೋ ತಪ್ಪೋ ನೀನೇ ಹೇಳು.
ಹೋಗಿ ಕಂಪ್ಲೇಂಟ್ ಕೊಟ್ಬಿಡು, ಹಿಂಗೆ ಹಿಂಗೆ ಹಿಂಗ್ ಮಾಡೋದೇನೆ ಅಂತ. ಯಾರಿಗೆ ಇದು ಯಾವ ಊರ ಒಂದು
ಯಾರ್ದು?
ಹಿಂಗೆ ಹಂಗ್ ಮಾಡಿ ಮಗ ಕೊಟ್ಟ ಇರೋರು?
ಬಳ್ಳಾಪುರ ನರಸಿಂಹರಾಜು ಬಿ ಎನ್.
ಓಯ್ ನಿಮ್ಮ ಅಮ್ಮಂತು ನಾನೇ.
ಹ್ಞೂ, ನೀನೇ ನೀನೇ ಅಲ್ವಾ? ನಾನು ಲಲ್ಲಿ
ಅಯ್ಯೋ ಅಯ್ಯೋ, ನಿಮ್ಮ ಇನ್ನ ಬದುಕಿದ್ಯಾ?
ಅಲ್ಲ. ಈಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಆ ಥರ ಅದು ಸರಿನೋ ತಪ್ಪೋ ನೀನೇ ಹೇಳು.
ಹ್ಮ್
ಫಸ್ಟು ಏನು ಅಂತ ಕೇಳು.
ಹಾ ಹಾ
ಹಾಂ, ಏನು
ಏನು?
ಈಗ ನನಗೆ ಮದುವೆ ಮಾಡಿದೆ, ಮಕ್ಕಳು ಮಾಡ್ಕೊಂಡೆ, ನನ್ನ ಕೈ ಬಿಟ್ಟು ಹೊರಟೋಗಿದ್ದೀಯ ಅಲ್ವಾ?
ಹಾ, ಇಲ್ಲ
ಏ ಹ್ಞೂ ಅಂತ ಒಪ್ಕೊ ನಿಜ ಸುಮ್ಮನೆ.
ಇಲ್ಲ, ನಾನು ಇದು ನಾವು ಶ್ರೀರಾಮ ಇದ್ದಂಗೆ.
ಆಯಿತು, ಈಗ ನೀನು ನೀನು ಒಪ್ಕೊಳಂತ ಗೊತ್ತಲ್ಲ ಅಕ್ಕಪಕ್ಕ ಯಾರು ಅವರೇ ಅಂತ.
ಹಾ
ನನ್ನ ಜೀವನ ಮಾಡಿ ನಂಗೆ ಮೋಸ ಮಾಡಿ ಇವತ್ತು ಇವತ್ತು ನನಗೆ ನನ್ನ ಭಾಳ ಹಾಳು ಮಾಡಿ ನಂಗೆ ಒಂದು ಮಗು ಕೊಟ್ಟು ಹೋಗಿದ್ಯಾ.
ಹಾ ಆ
ಮನೆಗೆ ಒಂದು ರೇಷನ್ ತಂದಾಕಲ್ಲ, ಬಾಡಿಗೆ ಕಟ್ಟಲ್ಲ, ಒಂದು ಗ್ಯಾಸ್ ತಂದಾಕಲ್ಲ, ಏನಿಲ್ಲ. ಅದಕ್ಕೆ ಈಗ ಅಲೋ, ಈಗ ನನಗಿಬ್ರು ಲವ್ ಮಾಡ್ತಾವ್ರ ಹುಡುಗರು, ನೀನೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕು ನಮಗೆ.
ಹಾ ಹಾ ಆ
ನನಗೆ ಇಬ್ರು ಹುಡುಗರು ಲವ್ ಮಾಡ್ತಾವ್ರೆ, ಅವನಿಗೆ ಬಿಟ್ಟರೆ ಇವನಿಗೆ ಬೇಜಾರು, ಇವನಿಗೆ ಬಿಟ್ಟರೆ ಅವನಿಗೆ ಬೇಜಾರು.
ಹಾ
ಅದಕ್ಕೆ ಆ ಇಬ್ರು ಹುಡುಗರಿಗೂ ಸೇರಿ ನನಗೆ ಅವರಿಬ್ರು ಕೈಲಿ ತಾಳಿ ಕಟ್ಟಿಸ್ಬಿಡು, ನಾನು ಅವ್ರ ಜೊತೆ ಸಂಸಾರ ಮಾಡ್ಕೊಂಡು ಇರ್ತೀನಿ. ಅದನ್ನು ನೀನೇ ಮುಂದೆ ನಿಂತು ಮಾಡಿಸ್ಬೇಕು.
ಅಯ್ಯೋ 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 ಅಯ್ಯೋ, ನೀನ್ ತಾಯಿನ ಹಾಕ್ಯ. ಹಿಂಗೂ ಹಿಂಗೂ ಐತರ ಪ್ರಪಂಚ ಇಬ್ಬರನ್ನ ಇದನ್ನ. ಅಯ್ಯಪ್ಪ ಕೆಟ್ಟೆ ಶಿವ ಪರಮಾತ್ಮ, ಯಾಕಪ್ಪ ಇಂಥವ್ರನ್ನೆಲ್ಲ ಭೂಮಿ ಮೇಲೆ ಹುಟ್ಟಿಸ್ತೀಯ ಭಗವಂತ. ಆ ಇನ್ನ ಶಿವಕುಮಾರ್ ಸ್ವಾಮೀಜಿಯವರು ಇನ್ನ ಒಂದ್ ಹತ್ತು ವರ್ಷ ಇದ್ರೆ ಇನ್ನ ಎಷ್ಟು ಜನಕ್ಕೆ ಅನ್ನದಾತರ ಆಗಾರು. ಹಾ, ಇವರು ಬಾಲಗಂಗಾಧರನಾಥ ಸ್ವಾಮಿಗಳಿದ್ರೆ ಎಷ್ಟು ಜನಕ್ಕೆ ಊಟ ಹಾಕೋರು, ವಸತಿ ಕೊಡೋರು. ಇವಳು ನಾನ್ ಬಿಟ್ರೆ ಅವ್ರು ಬಿಟ್ರೆ ಅವ್ರ್ಯಾರು, ಅವ್ರು ಬಿಟ್ರೆ ಅವ್ರ್ಯಾರು, ಅವ್ರು ಬಿಟ್ರೆ ಅವ್ರ್ಯಾರು ಅನ್ನಂಗೆ ಏನಮ್ಮ ನಿಂದು ಅಕ್ಕ, ನಿನ್ ಮಾತಿನ ಕತೆ ಪ್ರಪಂಚದಾಗ ಯಾರು ಹಿಂಗ್ ಕೇಳಲ್ಲ ಅಂತ ಮಾತು ಹೇಳ್ತೀಯಲ್ಲ ನೀನು.
ನಾನು ಏನು ಕೇಳಿದೆ? ಕೇಳಬಾರ್ದೇನ ಕೇಳಿದ್ನ ಅಂದರೆ?
ಮುಚ್ಚೆ ಬಾಯಿ ಚಿನಾಲಿ.
ನಾನೇನ ಕೇಳಬಾರ್ದನ ಕೇಳಿದ್ನ ಅಂದರೆ, ನೀನು ಮೋಸ ಮಾಡುವಾಗಿದ್ದೆ, ನನ್ನ ಜೀವನ ಮಾಡೋದು ಹೆಂಗೆ, ಮಕ್ಕಳು ಸಾಕೋದು ಹೆಂಗೆ? ಈಗ ನೋಡು, ಇಬ್ರು ಲವ್ ಮಾಡ್ತಾರಂತೆ. ಈಗ ಅವ್ನ ಮದುವೆ ಮಾಡಿದ್ರೆ ಇವನಿಗೆ ಬೇಜಾರು, ಇವನ ಜೊತೆ ಮದುವೆ ಆದರೆ ಅವನಿಗೆ ಬೇಜಾರು. ಅದಕ್ಕೆ ನೋಡು, ನೀನು ಯಾವ್ದಾರ ಒಂದು ದೇವಸ್ಥಾನ ಕರ್ಕೊಂಡೋಗಿ ಅವ್ರಿಬ್ರು ಕೈಲೂ ತಾಳಿ ಕಟ್ಟಿಸ್ಬಿಡು, ನಂಗೊಂದು ಜೀವನ ಕೊಡು, ನಾನು ಇಬ್ಬರ ಜೊತೆನೇ ಆರಾಮಾಗಿ ಇರ್ತೀನಿ, ನೀನು ಆರಾಮಾಗಿ ನೀನು ಎಲ್ಲನ ಇರು.
ಹ್ಮ್ ಓಯ್, ನಿನ್ ಮಕ ಹೆಂಗೈತೆ ಅನ್ನೋದ್ ನೋಡಿಲ್ಲ ನೀನು. ನೀನ್ ಕೆಲವೇ ದಿನದಲ್ಲಿ ನೀನ್ ನುಣ್ಣಗ್ ಹಾಳಾಗ್ ಹೋಗ್ತೀಯ. ನಮ್ಮ ನಮ್ಮ ಶ್ರೀರಾಮಚಂದ್ರ ಗಿನ್ನ ಒಂದ್ ಕೈ ಮೇಲ್ ನಾನು.
ಅದೆಲ್ಲ ಪ್ರಪಂಚಕ್ಕೆ, ಇಡೀ ಪ್ರಪಂಚಕ್ಕೆ ಗೊತ್ತೈತೆ ನೀನು ಎಂಥವನು ಅಂತ.
ಹಾ,
ಅದೆಲ್ಲ ಬಿಡು. ನನ್ನ ಭಾಳ ಹಾಳು ಮಾಡ್ದಂಗೆ ಆ ರತ್ನಮ್ಮನ ಭಾಳ ಹಾಳು ಮಾಡಿದೆ. ಹಾಂ, ಹಲೋ.
ಹಿಂದಕ್ಕೆ ಎಳಿಬಾರ್ದು ಏನ್ ಹೇಳು.
ಹಾಂ
ಆ ಬುಗುಣಿ ಬುಗುಣಹಳ್ಳಿ ಕೆರೆ ನೀರು ಅಲ್ಲೇ ಸುಬ್ಬಿ ಕೆರೆಗೆ ಹೋಗೈತೆ.
ಹಾಂ. ಅಲ್ಲ, ಮತ್ತೆ ಶ್ರೀರಾಮಚಂದ್ರ ಅಂತೀಯಲ್ಲ ನೀನು.
ಆ ಹಿಂದಕ್ಕೆ ಹಿಂದಕ್ಕೆ ಎಳಿಬಾರ್ದು.
ಅಲ್ಲಪ್ಪ, ನೀನು ಶ್ರೀರಾಮಚಂದ್ರ ಅಂದಲ್ಲಪ್ಪ.
ಹಾ
ಅದಕ್ಕೆ ನೋಡು, ಈಗ ನನ್ಗೆ ಅವೆಲ್ಲ ಬೇಡ ರೀ. ನನಗೆ ನೋಡು, ಅವತ್ತು ನನಗೆ ನಂಗೆ ಮಗು ಹುಟ್ಟಿಸಿದ್ಯಾ, ನಿನಗೂ ಒಂದು ಬೆಲೆ ಕೊಟ್ಟಿದ್ದೀನಿ ಇಲ್ಲಿವರೆಗೂ.
ಹಾ
ನೀನು ಯಾವತ್ತನ ಒಂದು ಒಳ್ಳೆ ದಿನ ನೋಡಿ ಗಳಿಗೆ ಹೇಳಿ ಅವ್ರಿಬ್ರು ಹುಡುಗರ್ನಾಗ ಪರಿಚಯ ಮಾಡ್ಕೊಡ್ತೀನಿ. ಗಂಡ ನಂಗೆ ನೀನೇ ಮುಂದೆ ನಿಂತ್ಕೊಂಡು ನನಗೆ ಮದುವೆ ಮಾಡಿಸ್ಬೇಕು ಅವ್ರಿಬ್ರು ಕೈಲೂ.
ಹ್ಮ್
ನೀನೇ ಗಂಡ ಆಗಿ ನೀನೇ ಸ ಹಾಂ
ಹಾ ಹಾ ಆಯ್ತು ಆಯ್ತು, ನಾಳೆ ಎಲ್ಲ ಸ್ನಾನ ಮಾಡ್ಕೊಂಬಿಟ್ಟು
ಹಾಂ
ಅವರು ಕರ್ಕೊಂಡು ಆ ನಂದಿ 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 ಬೆಟ್ಟಕ್ಕೆ ಬರ್ರಿ.
ಹಾಂ ಹಾಂ.
ನಂದಿ ಬೆಟ್ಟಕ್ಕೆ ಬರ್ರಿ, ಮೂವರಿಗೂ ಸರಿಯಾಗಿ ಮಾಡ್ತೀನಿ ಮದುವೆ.
ಏನು ಇದುವರೆಗೂ ಮಾಡಿರೋ ಸಾಕು, ಮಾಡಿ ಮಾಡಿ ನನಗೊಂದು ಮಗು ಕೊಟ್ಟು ಹಾಳು ಮಾಡೋಗಿದ್ದು ಇನ್ನೂ ಮಾಡ್ತೀಯಾ?
ಹಾ, ಸರಿಯಾಗಿ ಮದುವೆ ಮಾಡ್ತೀನಿ, ಏನಿಲ್ಲ. ಇನ್ ಜೀವಮಾನದಾಗೆ ಯಾರು ಮಾಡಿರ್ಬಾರ್ದು.
ಹಾಂ.
ಮೂವಾರನು ತಗೊಂಡೋಗಿ ಅಲ್ಲಿಂದ ಕೆಳಗೆ ಮುಗಿಸ್ಬಿಡ್ತೀನಿ.
ಯಾಕೆ ಅಂದರೆ ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ?
ನಿಮ್ಮಂತವ್ರ ಬುದ್ಧಿನೇ ಪ್ರಪಂಚ ಕಲಿತಾರೆ ಅಂತ ಕೇಳಲ್ಲ ಲೌಡಿ.
ಯಾಕೆ ಯಾಕೆ ಕಲಿತಾರೆ ಅಂದರೆ ನೀ ಯಾಕೆ ನೀ ನೀನು ನನಗೆ ಮೋಸ ಮಾಡೋಗ್ಲಿಲ್ವಾ?
ಬಾಯಿ ಮುಚ್ಚಿಗೆ ಬಾಯಿ ನಿನ್ರಿ
ಅಲೋ
ಉಗಿರ ಇವಳನ್ನ ಉಗಿರ. ನನಗೆ ನನಗಾಗ ಹೋಗ್ತಾ ಹೋಗ್ತೀನಿ, ನನಗೆ ಹೋಗ್ತಾ ಹೋಗ್ತು ಬಾಯಿಗೆ ಹೋಗ್ತಾ ಹುಡುಗದ ಯಾರು?
ಅಲೋ
ಹಲೋ,
ನೋಡು, ಮಾತಾಡು ಅಂದರೆ ಕ್ಲೀನಾಗಿ. ಆ ಹುಡುಗರ ಕೈಲಿ ಇದು ಜೀವನದ ಪ್ರಶ್ನೆ ಇದು. ಆ ಹುಡುಗರ ಕೈಲಿ ಯಾಕೆ ಕೊಡ್ತೀಯಾ?
ನಿನ್ನಂತ ಇರೋದ್ಕಿನ್ನ ಹೊರಗೆ ಹೋದ್ರೆ ಮುಂದಿನ ಹೆಣ್ಮಕ್ಳು ಚೆನ್ನಾಗಿರ್ತಾರೆ.
ಊಟ ನೋಡು.
ಲಾಲಿಗೆ ಸಿಗ್ಗಿ.
ಹಲೋ
ಒಂದು
ಲಾಲ್ಗಿರಿಗೆ ಹೋಗಿ ಸಿಗಿಗಿ.
ಹಲೋ
ಆಗ್ಬಿಟ್ರೆ ಮಕ್ಳು ಬೈತಾವ ನಿನ್ನ.
ಹಲೋ ನರಸಿಂಹ,
ಓ
ನನ್ಗೇನಾರು ಊಟ ಇಲ್ಲ, ತಿಂಡಿ ಇಲ್ಲ, ಗ್ಯಾಸ್ಟ್ರಿಕ್ ಬೇರೆ.
ನಮ್ಮ ಅಂತ ಎಲ್ಲ ಒಂದ್ ತಾಯಿನ ಅಕ್ಕಿ ಈಗ ಒಂಚೂರು ಮಜ್ಜಿಗೆ ಕುಡಿದು ಬಂದು ತಗೊಂಬರ್ರಿ, ಕೆಡ್ಸಿದ್ ಕೆಡ್ಸ್ ಮೊಬೈಲ್ ಕೂಡ ಕೆಡ್ಸ್ ಜಲ್ದಿ
ಗಿಡ ನುಗ್ಗೆ ಗಿಡದ ವ್ಯಾಪಾರಕ್ಕೆ.
ಯಾಕೆ ಕಳ್ತನ ಮಾಡ್ತಿದ್ದೀವ ನಾವು? ಕಳ್ತನ ಮಾಡ್ತೀವಿ. ಯೋ, ಮರ ಕೊಡ್ತಿದ್ದೀವಿ, ಕಾಂಗ್ರೆಸ್ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡದ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡ ಕೊಡ್ತೀವಿ, ನುಗ್ಗೆಕಾಯಿ ಕೊಡ್ತೀವಿ, ನುಗ್ಗೆಕಾಯಿ ಮರ ಕೊಡ್ತೀವಿ, ಕದ, ಕಿಟಕಿ, ವಾಸ್ಕಲ್ಲು ಏನು ಬೇಕು ಮಾಡಿಸ್ಕೊಂಡು, ಡೈನಿಂಗ್ ಟೇಬಲ್ಲು, ಮಂಚ, ಹಾಂ, ದಿವಾನ್ ಕಾಟು, ಏನು ಬೇಕು ಹೇಳು, ಡೈನಿಂಗ್ ಟೇಬಲ್ ಏನೇನು ಬೇಕು ನಿನಗೆ, ಫಿಶ್ ಟ್ಯಾಂಕು ಎಲ್ಲ ಮಾಡ್ತೀವಿ ಅದ್ರಾಗೆ, ಗೊತ್ತಾ? ನಾವು ಟೀ ಪಾಯ್ ಎಲ್ಲ ಮಾಡ್ಬೋದು, ಗೊಂಬೆಗಳು, ಒಳ್ಳೊಳ್ಳೆ ಶೋ ಗೊಂಬೆಗಳು.
ಏನ್ ಇದು ಕರ್ಮ ಇದು ನಮ್ಮನ್ನ ನಾವೇನ್ ಈ ಬಲಗಡೆಗೆ ಎದ್ದೇಳಕ್ ಬಿಡಲ್ಲ ಅವ್ರ ನಮ್ಗೆ. ಆ ಸ್ವಾಮಿ,
ಹಾಂ ಹೇಳಪ್ಪ.
ಯಾವ ಹಾಸ್ಪಿಟ್ಲಿಗೆ ಸೇರಿದ್ ಹೇಳಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಆಸ್ಪತ್ರೆ ಅಲ್ಲ ಕಣ. ಐ ಸುಮ್ಮನೆ I I ಆಡು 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 ಆಡು.
ಮಗ ಮಗ ಯಾರೋ ತಿಕ್ಲ ಆಸ್ಪತ್ರೆ ಮಗ ಇವ್ರು ಎಲ್ಲ ತಿಕ್ಲಿ ಹಿಡಿದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ. ಹ್ಮ್ ಯಾಕೋ ಎಲ್ಲ ತಿಕ್ಲಿಗಳು ಇವ್ರು.
ಅಡ
ಹ್ಮ್ ನನಗೂ ಯಾಕೋ ಅಲ್ಲೇ ತಿಕ್ಲಿಡ್ದಂಗೆ ಕಾಣ್ತೈತಿ.
ಅಡ ಅಡ ಅಣ್ಣ,
ಓ ಹಲೋ
ಕಾಂಗ್ರೆಸ್ ಗಿಡಕ್ಕೆ ಕರ್ಕೊಂಡ್ ಬತ್ತೀಯ ಅಣ್ಣ?
ಸ್ವಾಮಿ, ಇನ್ನ ಮಕ್ಳು ಚಿಕ್ಕವ್ ಸ್ವಾಮಿ, ನಮಗೆ ತಲೆ ಕೆಡಿಸ್ಬೇಡಿ, ಕೈ ಮುಗಿತೀನಿ, ನಮಗೆ ಫೋನ್ ಮಾಡ್ಬೇಡಿ. ಇನ್ನ ಚಿಕ್ಕ ಮಕ್ಳು ಮದುವೆ ಮಾಡ್ಬೇಕು, ಖಂಡಿತ ಫೋನ್ ಮಾಡ್ಬೇಡಿ, ಅಲ್ಲೇ ತಿಕ್ಲಿಡ್ದಂಗೆ ಆಗುತ್ತೆ ನನಗೂ.
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ನನ್ನ ಮಗಳು ಮದುವೆ ಫಿಕ್ಸ್ ಮಾಡಿದ್ದೀನಿ, ದಯವಿಟ್ಟು ಯಾವ್ದಾರು ಒಂದೇ ಒಂದು ಆಕಾರ ಪರಂಗಿ ಗಿಡಕ್ಕೆ ನಾನು ಗಿಡಕ್ಕೆ ಕರ್ಕೊಂಬರೋಣ. ಅಣ್ಣ ಅಣ್ಣ ಐದು ಗಂಟೆಗೆ ಯಾಕಂದ್ರೆ ಬೆಳಗಿನ ಜಾವ ಹಿಂಗಾಡ್ತಿದೀಯಾ?
ಸ್ವಾಮಿ, ನಾನು ತಿಕ್ಲಿ ಹಾಕಿನ್ನ ಮೊದ್ಲು ಕಮ್ಮಿ ಮಾಡ್ಬಿಡಿ ಸ್ವಾಮಿ, ಯಾಕೋ ಬಿ ಪಿ ರೈಸ್ ಆಗ್ತಾ ಇತ್ತು ನಂಗೆ.
ಅಲ್ಲ ಅಣ್ಣ, ಬೆಳಗಿನ ಜಾವ ಐದು ಗಂಟೆಗೆ ಯಾಕೆ ಹಿಂಗಾಡ್ತಿದ್ಯಾ ನೀನು?
ಅಯ್ಯೋ, ಬಲಗಡೆ ತಡೀತು ಸ್ವಾಮಿ ಇಲ್ಲ ಆಮೇಲೆ. ಹಾ
ಹಾ
ಹ್ಮ್ ಏನ್ ಮಾಡೋದು, ನಮ್ ನಮಗೂ ಅಲ್ಲೇ ಯಾಕೋ ಉದ್ಯೋಗ ಬಡ್ಕಂತ ಇದೆ.
ಅಣ್ಣ ಅಣ್ಣ
ಹ್ಮ್ ಹಲೋ ಸ್ವಾಮಿ.
ನರಸಿಂಹಣ್ಣ,
ಓ
ಯಾಕಣ್ಣ?
ಅವ್ರ ಯಾರು ಪಕ್ಕದಾಗಿರೋದ್ನ ಒಂದ್ ಸ್ವಲ್ಪ ಗಡಿ ಕೆಲ ಕಳಿಸ್ ಸ್ವಾಮಿ. ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇರೋದು ನೀವು?
ಅಣ್ಣ
ಯಾವ ಹಾಸ್ಪಿಟ್ಲಲ್ಲಿ ಇರೋದು?
ನಾನು ವಿಧಾನಸೌಧದಲ್ಲಿ ಇರೋದು.
ಓ ಹೋ ಹೋ, ಯಾಲ ಮಗ ಇದು ಸೀನಿಯರ್ ಪಿಕ್ಲೂರು ಅದು ಸಂಸಾರನ ಪಂಸಾರನ ಬಿಟ್ಟು ಅಂದ್ರೆ ಅದು
ನಾನು ವಿಧಾನಸೌಧದಲ್ಲಿ ಇನ್ನೂ ಮನಿಕೊಂಡಿದ್ದೀನಿ. ಬಾಕ್ಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟವ್ರೆ ವಿಧಾನಸೌಧಕ್ಕೆ.
ಯಾ ನನ್ನ ಮಗ ಕೊಟ್ಟ ನಂಬರ್ ತಾಯಿನ ಹಾಕಿ. ಹ್ಮ್
ಹಲೋ
ಮನೆಗಿನಿಂದ ಆಚೆ ಇಟ್ಟು ಹಾಕ್ತಾರೆ.
ಅಣ್ಣ ಅಣ್ಣ ರಾತ್ರಿ ಎಲ್ಲ ಕರೆಂಟೇ ಇಲ್ಲ ಕಣಣ್ಣ ನಮ್ಮ ಮನೆಗೆ ವಿಧಾನಸೌಧದಲ್ಲಿ.
ಸ್ವಾಮಿ ಸ್ವಾಮಿ
ನಮ್ಮ ಮನೆ ವಿಧಾನಸೌಧ ಈಗ.
ವಿಧಾನಸೌಧ ವಿಧಾನಸೌಧದಲ್ಲಿ ಮನೆನಾ?
ಹ್ಞೂ, ನಮ್ಮ ಮನೆ ವಿಧಾನಸೌಧ ಕಣಣ್ಣ. ಅಲ್ಲಿ ಬಾಂಬೆಲಿ ಐತಲ್ಲ ವಿಧಾನಸೌಧ,
ಪರಂಗಿ ಪರಂಗಿ ಗಿಡ
ಪರಂಗಿನ ಗಿಡ ವಿಧಾನಸೌಧದ ಪಕ್ಕದ ನಮ್ದು ಹಿಂದ್ಗಡೆದೇ ಎಲ್ಲ ನಮ್ದೇನೆ ಅದು.
ಖಂಡಿತ ಖಂಡಿತ ನನಗೂ ಹುಚ್ಚಿಡಿತೈತಪ್ಪ.
ಅಣ್ಣ ಮಾತಾಡೋಣ ಜೋರಾಗಿ ನೀನು.
ಏ ಇನ್ನ ಇಲ್ಲೆಲ್ಲ ಇದೆಲ್ಲ ಸೊಳ್ಳೆ ಅಂತ ಗೂಡಿಸ್ಕೊಂಡ್ ಕುಂತವ್ರಿ ಇಲ್ಲಿ ನಮ್ಮಂಗ ಮಕ್ಕಳು ಬಿಡ್ತಾರೆ.
ಅಣ್ಣ ಚಳಿ ಆಲೆ ಮಧ್ಯಾಹ್ನ ಮೂರು ಗಂಟೆ ಆಯ್ತಲ್ಲ ಅಣ್ಣ.
ಓಹೋ ಓಹೋ ಓಹೋ, ಇದು ಖಂಡಿತ ಹುಚ್ಚ ಆಸ್ಪತ್ರೆ ಅಂತಾನೆ ಕಾಣ.
ಯಾಕಣ್ಣ
ಚಿಕ್ಲಿಡು ಸರ್ಕಳ ಮಗ
ಯಾಕಣ್ಣ ಹಿಂಗಾಡ್ತಿದ್ಯಾ?
ಪರಕೆ ಕಸ ಗುಡ್ಸ ಪರಕೆ ತಗೊಂಬತ್ತಾರ ನಮ್ಮ ಮನೆಗೆ, ಅದಕ್ಕೆ ಅಣ್ಣ ಖಂಡಿತ ಮಾಡ್ಬೇಡಿ.
ಅಲ್ಲ ಖಂಡಿತ ಮಾಡಲ್ಲ ಅಣ್ಣ. ಈಗ ಏನ್ ಟ್ರಕ್ಕಿದ್ ನೀವು?
ಹ್ಮ್ ಯಾಕೋ ತಲೆ ಸುತ್ತ ಆಗುತ್ತೆ, ಪಕ್ಕ ಪಕ್ಕ ನಗಂಗ ಆಗ್ತೈತಿ
ಅಲ್ಲಣ್ಣ, ಮಧ್ಯಾಹ್ನ ಮೂರು ಗಂಟೆ ಆದ್ರೂ ಮನೆ ಕಂಡಿದ್ದೀರಲ್ಲ ನೀವು, ನಿಮ್ಗೇನ್ ಬುದ್ಧಿ ಐತಾ ಇಲ್ವೋ?
ಎಲ್ಲ. ಈಗ
ಹಾ
ಇನ್ನು ಬ ಎಲ್ಲ ಇನ್ನು ಗೂಡಿಸ್ಕೊಂಡು ಅಲ್ಲೇ ಇದು ಹೀರೆಕ್ಕಿ ತಲೆ ಎತ್ತಿದಲ್ಲ ಈಚ್ಕಂಗ್ ಇಕ್ಕಿಂಗ್ ಕುಂತವ್ರೆಲ್ಲ ನಮ್ಮ ಇದ್ರಾಗ ಗಟ್ಟಿ ಒಳಗೆ.
ಹ್ಞೂ
ಒಬ್ರು ಈಚೆಗೆ ತಲೆ ತೋರಿಸ್ತಾ ಇಲ್ಲ ಕೊರೆಗೆ.
ಹಾಂ ಹಾಂ.
ಮೂರ್ ಗಂಟೆ ಆಯ್ತು ಅಲ್ಲೇ ನಿಮ್ಗೆ?
ಈಗ ಎಷ್ಟು ಟೈಮ್ ಅಣ್ಣ?
ಈಗ ಐದು ಮುಕ್ಕಾಲ ಆರು ಗಂಟೆ ಆಯ್ತು ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ?
ಎಷ್ಟು ಗಂಟೆ ಮಗ? ಹಾ ಆರು ಗಂಟೆ ಇಪ್ಪತ್ತು ನಿಮಿಷ ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನ ಅಣ್ಣ?
ಓಯ್, ಇದು ಬಲ್ಗಡಿಗೆ ಎದ್ದಿಲ್ಲ ನಾವು.
ಬೆಳಿಗ್ಗೆನಾ? ಆ?
ಮಗ
ಬೆಳಿಗ್ಗೆ ಅಲ್ದಲ್ಲ, ಸಾಯಂಕಾಲ.
ಬೆಳಿಗ್ಗೆನೆ ಬೆಳಿಗ್ಗೆನೆ ಇವಾಗ ಇನ್ನು ಬಲ ಥೋ, ನಮ್ಗೆ ಯಾಕೆ ಕರ್ಮ, ಯಾಕೆ ಅಡಿಗೆದ್ದೆ ಮಗ, ಯಾಕೆ ಅಡಿಗೆದ್ದೆ ನಾನು?
ಅಣ್ಣ ಅಣ್ಣ ಅಣ್ಣ,
ಓ
ಈಗ ಬೆಳಿಗ್ಗೆ ಆರು ಗಂಟೆನಣ್ಣ? ಹಲೋ
ಆರು ಅದೆಷ್ಟು ಹೇಳಿದ್ ಮರ್ತೇ ಹೋತು. ಆರು ಆರು ನಾಲ್ ಎಷ್ಟು ಆರು ಗಂಟೆ ಆಗೈತಿ. ಆರು ಆರು ಗಂಟೆ ಮೇಲೆ ಆಯ್ತು
ಅಣ್ಣ, ನಮ್ಮನೆ ತಾವು ಇನ್ನೂ ಮೂರು ಗಂಟೆ ಅಣ್ಣ ಮಧ್ಯಾಹ್ನ. ಈಗ
ವಿಧಾನಸೌಧದಾಗೆ.
ವಿಧಾನಸೌಧ ನಮ್ಮ ಮನೆ ಅಲ್ಲಿ ಆರು, ಈಗ ಮೂರು ಗಂಟೆ ಟೈಮು.
ಹ್ಮ್
ನಾವು ಅಲ್ಲೇ ಊಟ ಮಾಡ್ತಾ ಇದ್ದೀವಿ ಮಧ್ಯಾಹ್ನದ್ದು. ನೀವು
ಸ್ವಲ್ಪ ನೀವು ಫೋನ್ ನಮಗ್ ಮಾಡ್ದಂಗ ಆಗ್ಬಿಟ್ರೆ ಅಚ್ಚುಕಟ್ಟಾಗಿ ಹೋಗಿ ಬಾತ್ರೂಮ್ಗೆ ಹೋಗಿ ಬರ್ತೀನಿ ನಾನು ಅಷ್ಟೇ.
ಏ ಇಲ್ಲೇ ಹೋಗಿವಂತೆ ಬಾ, ನಮ್ಮನೆಗೆ ಹೋಗಿ ಅಂತೆ ಬಾರಣ್ಣ ಬೆಂಗಳೂರಿಗೆ. ಈಗ ಅಣ್ಣ, ಈ ನುಗ್ಗೆ ನುಗ್ಗೆಕಾಯಿ ಗಿಡದು ಪರಂಗಿ ಗಿಡದ ಗಿರಾಕಿ ಕರ್ಕೊಂಬತ್ತೀಯಾ?
ಹಲೋ
ಹಲೋ
ನಮ್ದು ನುಗ್ಗೆ ಗಿಡ, ಪರಂಗಿ ಗಿಡ, ಇದು ಕಾಂಗ್ರೆಸ್ ಗಿಡ, ದಾಸವಾಳ ಗಿಡ, ಯಾವ ಥರದ ಏನ್ ಥರದ ವ್ಯಾಪಾರನೂ ನಾವು ಮಾಡಲ್ಲ ಸ್ವಾಮಿ.
ಅಣ್ಣ, ಕೊನೆಗೆ ಕಾಂಗ್ರೆಸ್ ಗಿಡ ಕಾಂಗ್ರೆಸ್ ಗಿಡದನ್ನ ಕರ್ಕೊಂಬ, ಮೂಗ್ ಬಟ್ಕ್ ಹೋಗುತ್ತದು ಕಾಂಗ್ರೆಸ್ ಗಿಡದ ಹೂವ.
ನಮಗೆ ಫೋನ್ ಮಾಡಬೇಡಿ.
ಹಾಂ, ಒಳ್ಳೆ ಕಮಿಷನ್ ಕೊಡ್ತೀನಿ ನಿಂಗೆ. ಮಾತಾಡೋಣ ಜಲ್ದಿ ಜಲ್ದಿ.
ಒಂದ ಮಾಡಂಗ ಆಯ್ತ ಹೇಳ್ರಿ, ಒಂದ ಮಾಡ್ಬೇಕು ನಾನು.
ಅಲ್ಲ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತಿ ಇವತ್ತು?
ಯಾ ಕಡೆಗೆ ಇದ್ದೆ ಮಗ ನಾನು?
ಅಣ್ಣ ನರಸಿಂಹಣ್ಣ
ಮಗ ಅವನು
ನರಸಿಂಹಣ್ಣ
ಯಾ ಕಡೆಗೆ ಇದ್ದೆ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ನರಸಿಂಹಣ್ಣ, ಹಲೋ
ಸ್ವಾಮಿ ಪರಮಾತ್ಮ.
ಹಲೋ ಹಲೋ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತೀಯ ಇವತ್ತು?
ಹಲೋ ಸ್ವಾಮಿ,
ಹ್ಞೂ ಹೇಳಿ.
ಕಾಂಗ್ರೆಸ್ ಗಿಡ ಕಾಂಗ್ರೆಸ್ ಎಲ್ಲ ನೆಲ ಕಟ್ಟಿ ಐತೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟವ್ರೆ.
ಹಾಂ,
ಆ ಇವರು ಇದೆಂತದು ಪರಂಗಿ ಗಿಡದವ್ರು,
ಪರ ಪರಂಗಿನ ಗಿಡದನ್ನ ಕರ್ಕೊಂಬ. ಪರಂಗಿನ ಗಿಡ ವಾಸ್ಕಲ್ಲು ಕಿಟಕಿ ಕದ ಅದಕ್ಕೆಲ್ಲ ಹೋಗುತ್ತೆ. ಪರಂಗಿನ ಗಿಡ, ನುಗ್ಗೆ ಗಿಡ ಅವೆಲ್ಲ.
ಪರಂಗಿ ಗಿಡದಾಗ ಹಾಲ್ ಬಂದಂಗೆ ಇವರು ಜೆ ಡಿ ಎಸ್ ದೇವ ಇವರು ಕುಮಾರಸ್ವಾಮಿ ಗೋಳಾಡಿ ಗೋಳಾಡಿ ಪರಂಗಿ ಗಿಡ ಎಲ್ಲ ಒಣಗೋಗ್ಯವೆ.
ಹ್ಞೂ, ನುಗ್ಗೆ ಗಿಡ.
ನುಗ್ಗೆ ಗಿಡ ಒಂದ್ ನೇತಾಡ್ತಾ ಐತಿ ಇವರು ಯಡಿಯೂರಪ್ಪರು.
ಹ್ಞೂ,
ಹಂಗಾಗಿನ ಅವ್ರನ್ನೇ ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡಿ ಇವರು ಯಡಿಯೂರಪ್ಪರಿಗೆ.
ಏ ನೀನು ಒಳ್ಳೆ ಬಿಸ್ನೆಸ್ ಮ್ಯಾನು ನೀನು, ಕರ್ಕೊಂಬರೇ ಸುಮ್ಮನೆ.
ನಾನು ಒಂದ್ ಸ್ವಲ್ಪ ಬಲಗಡೆ ಗೆದ್ದಕ್ಕೆ ಅವಕಾಶ ಮಾಡಿಕೊಡ್ತೀರ, ನಿಮ್ಮ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ ನಾನು.
ಏಯ್, ಎಲ್ಲ ಮನೆ ಕೇಳ್ರಿ. ಎಲ್ಲ ಮಧ್ಯಾಹ್ನ ಮೂರು ಗಂಟೆಗೆ ಏನ್ ಗೆದ್ದಿದ್ದೀರಾ? ಎಲ್ಲ ಮನೆ ಕೇಳ್ರಿ. ಹಲೋ.
ಏನು ಯಾವ ಇವು?